ಯಾವುದು ಸತ್ಯ ಇದೆ, ಯಾವುದು ಸುಳ್ಳಿದೆ, ಯಾವುದು ಕೆಟ್ಟದಿದೆ, ಯಾವುದು ಒಳ್ಳೇದಿದೆ, ಅದನ್ನು ಅರ್ಥ ಮಾಡಿಸಿ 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 ಅವ್ರ ಪಾಲಿಗೆ ನಾವು ವಿಲನೇ ಆಗ್ಬಿಡ್ತೀವಿ. ಈಗ ನೀವು ಸರಿ ಇಲ್ಲ, ಸರಿ ಇಲ್ಲ ಅಂತ ಹೇಳಿದವ್ರು ನೀವು ಸರಿ ಇಲ್ಲ ಅಂತ ಹೇಳ್ತಾರೆ ಜನ. ನಾಟಕನ ತುಂಬ ಇಷ್ಟಪಡ್ತಾರೆ, ಡಾಂಬಿಕತನನ ತುಂಬ ಇಷ್ಟಪಡ್ತಾರೆ. ಎಷ್ಟೋ ಜನರಿಗೆ ಹೊಗಳಿಕೆ ಬೇಕು, ಅಲ್ಲಿ ನೀವು ಹೇಳುವಂಥ ಸತ್ಯ ಯಾರಿಗೂ ಇಷ್ಟ ಆಗಲ್ಲ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇದರ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ನೀವು ತುಂಬ ಇಷ್ಟಪಡ್ತಾ ಇರ್ತೀರಿ, ಬಟ್ ಆ ವ್ಯಕ್ತಿಗೆ ಆ ಇಷ್ಟ ಕಷ್ಟ ಆಗ್ತಿರುತ್ತೆ, ದೂರ ಮಾಡ್ತಿರ್ತಾರೆ. ಯಾಕೆ ಹಿಂಗೆ ಮಾಡ್ತಾ ಇರ್ತಾರೆ? ನೀವು ತುಂಬ ಇಷ್ಟಪಡೋಕ್ಕೆ ಹೋಗ್ತೀರಿ ಅವ್ರನ್ನ, ಬಟ್ ಅವ್ರು ನಿಮ್ಮನ್ನು ದೂರ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಇದಕ್ಕೆ ಕಾರಣ ಏನು? ಯಾಕೆ ಹಿಂಗೆ ಮಾಡ್ತಾರೆ? ನಿಮ್ಮ ನಿಜವಾದ ಪ್ರೀತಿ ಅವ್ರಿಗೆ ಇಷ್ಟ ಆಗ್ತಿರಲ್ವೋ, ಅಥವಾ ಅವರ ಇಂಟೆನ್ಷನ್ ಬೇರೆ ಇರುತ್ತಾ? ಇದನ್ನು ತಿಳ್ಕೊಳ್ಳೋಣ. ನಿಮಗೆ 4 ಟಿಪ್ಸ್ನ ಶೇರ್ ಮಾಡ್ತೀನಿ ವಿಡಿಯೋದೊಳಗಡೆ. ವಿಡಿಯೋ ಕೊನೆ ತನಕ ನೋಡಿ, 4 ಟಿಪ್ಸ್ ನಿಮಗೆ ಯೂಸ್ ಆಗುತ್ತೆ. ಸೊ ಕೊನೆ ತನಕ ನೋಡಿ, ಓಕೆ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನೋಡೋದ್ಮೇಲೆ ಕಮೆಂಟ್ ಸೆಕ್ಷನ್ ಖಾಲಿ ಇದೆ, ಅನಿಸಿಕೆನ ಕಮೆಂಟ್ ಮಾಡಿ, ಓಕೆ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅವರಿಗೆ ನೀವು ಹೊಗಳೋದು ಬಿಟ್ಟು ಸತ್ಯ ಹೇಳ್ತೀರಲ್ಲ, ಅದಕ್ಕೆ ಅವ್ರಿಗೆ ನೀವು ಇಷ್ಟ ಆಗ್ತಿರಲ್ಲ. ಪ್ರತಿ ವ್ಯಕ್ತಿ ಇವತ್ತಿಗೆ ಹೆಂಗೆ ಅಂತ ಹೇಳಿದ್ರೆ, ನಾಟಕನ ತುಂಬ ಇಷ್ಟಪಡ್ತಾರೆ, ಡಾಂಬಿಕತನನ ತುಂಬ ಇಷ್ಟಪಡ್ತಾರೆ. ಅವರಿಗೆ ರಿಯಾಲಿಟಿ ರಿಯಲೈಸೇಷನ್ ಇಷ್ಟನೇ ಆಗ್ತಿರಲ್ಲ. ನೋಡಿ, ಪ್ರತಿಯೊಬ್ಬರು ಬಯಸ್ತಾರೆ ನಮ್ಮನ್ನು ಯಾರೋ ಹೊಗಳಬೇಕು. ಮಿಸ್ಟೇಕ್ಸ್ಗಳನ್ನು ಹೇಳಿದಾಗ ಹೇಟ್ ಮಾಡ್ತಾರೆ. ಅಂದರೆ ಮಿಸ್ಟೇಕ್ಸ್ ಯಾರೋ ನಮಗೆ ಬಂದು ಹೇಳಿದವಾಗ ಎಲ್ಲೋ ಒಂದು ಕಡೆಗೆ ಏನು ಮಾಡ್ಬೇಕು ಹೇಳಿ ನೋಡೋಣ. ಹೊಗಳೋರ್ಗಿಂತ ನಮ್ಮನ್ನು ಮಿಸ್ಟೇಕ್ಸ್ನ ಅರ್ಥ ಮಾಡ್ಸೋರು ಬೇಕು ಲೈಫಲ್ಲಿ. ಹಿಂಗೆಲ್ಲಪ್ಪ ಹಿಂಗೆ ತಿದ್ಕೊಳ್ಳೋಣ, ಒಳ್ಳೇದು ಯಾರೋ ಹೇಳ್ತಾರಲ್ಲ, ಹೊಗಳಿಕೆ ನಮ್ಮನ್ನು ಗೊತ್ತಿಲ್ದಿರ ನಮ್ಮನ್ನು ಸಾಯಿಸ್ತಾ ಬರುತ್ತೆ, ನಮ್ಮ ಜೀವನನ ಸರ್ವನಾಶ ಮಾಡುತ್ತೆ. ಬಟ್ ಯಾರು ಪ್ರತಿ ಹಂತದಲ್ಲಿ ತಪ್ಪನ್ನು ತಿದ್ದುತ್ತಾ ತಿದ್ದುತ್ತಾ ನಮ್ಮನ್ನು ಕರ್ಕೊಂಡು ಹೋಗ್ತಾರಲ್ಲ, ನಮ್ಮ ಸಕ್ಸಸ್ ಕಡೆಗೆ, ನಮ್ಮ ಒಳ್ಳೇದ್ರ ಕಡೆಗೆ ಕರ್ಕೊಂಡು ಹೋಗುವಂಥವ್ರು. ಎಷ್ಟೋ ಜನರಿಗೆ ಹೊಗಳಿಕೆ ಬೇಕು, ಅಲ್ಲಿ ನೀವು ಹೇಳುವಂಥ ಸತ್ಯ ಯಾರಿಗೂ ಇಷ್ಟ ಆಗಲ್ಲ. ಸೊ ಆ ಒಂದು ಕಾರಣಕ್ಕೆ ನಿಮ್ಮನ್ನು ಹೇಟ್ ಮಾಡ್ತಾರೆ. ಸತ್ಯ ಅವರಿಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗ್ತಿರಲ್ಲ, ಅವ್ರಿಗೆ ಬೇಜಾರು ಅನ್ನಿಸ್ತಾ ಇರುತ್ತೆ, ಆ್ಯಂಡ್ ಇಂಪಾರ್ಟೆನ್ಸ್ ಕೊಡ್ತಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆ ಕಾರಣಕ್ಕೆ ನಮ್ಮನ್ನು ನಾವು ಅವ್ರ ಕಣ್ಣಿಗೆ ವಿಲನ್ ಆಗ್ತಾ ಹೋಗ್ತೀವಿ, ನಮ್ಮನ್ನು ದೂರ ಮಾಡ್ತಾರೆ. ಸೆಕೆಂಡ್ ಪಾಯಿಂಟ್, ಭ್ರಮೆ ಬಿಟ್ಟು ವಾಸ್ತವತೆನ ಅರ್ಥ ಮಾಡಿಸೋದಕ್ಕೆ. ನೀವೆಲ್ಲ ಒಂದು ಕಡೆಗೆ ಏನಂದರೆ, ವಾಸ್ತವತೆ ಯಾವುದು, ಭ್ರಮೆ ಯಾವುದು, ಈ ವಾಸ್ತವತೆಯಲ್ಲಿ ನಾವು ಹೇಗಿರಬೇಕು, ಹೆಂಗೆ ಬದುಕಬೇಕು, ಒಳ್ಳೇದು ಕೆಟ್ಟದ್ದು ಎಲ್ಲ ಅರ್ಥ ಮಾಡಿಸ್ಲಿಕ್ಕೆ ಹೋಗ್ತೀರಿ. ಬಟ್ ಅವ್ರಿಗೆ ಬೇಕಾಗಿಲ್ವೇ? ಅವ್ರಿಗೆ ಬೇಕಾಗಿರೋ ಪ್ರಕಾರ ನೀವಿಲ್ಲ ಅಂದರೆ ಮತ್ತು ಅವ್ರ ಪ್ರಕಾರ ನೀವು ಕೆಟ್ಟವ್ರು ತಾನೇ ಆಗ್ತೀರಿ. ಇವತ್ತಿನ ಜನ ಹೇಗೆ ಅಂದರೆ, ಅದು ಹೊಲಿಸಿದ್ರೂ ಪರವಾಗಿಲ್ಲ, ಅದು ಅವ್ರಿಗೆ ಇಷ್ಟ ಅಂದರೆ ಆ ಹೊಲಸೆ ಚೆನ್ನಾಗಿದೆ ಅಂತ ಹೇಳಿದಾಗ ಅದನ್ನು ನಂಬ್ತಾರೆ ಜನ, ಅದು ಇಷ್ಟಪಡ್ತಾರೆ, ರೈಟ್? ನೀವು ಅಲ್ಲೇ ಒಂದು ಕಡೆ ಸರಿ ಇಲ್ಲ, ಇದು ಹೊಲಸು ಗಬ್ಬಿದೆ, ಇದನ್ನು ತಿನ್ನಬೇಡಿ, ನೀವು ಚೆನ್ನಾಗಿಲ್ಲ, ಬೇಡ, ಅದೇ ಇಷ್ಟ ನಮಗೆ, ಅದು ನೀವು ಯಾಕೆ ಇದನ್ನು ಸರಿ ಇಲ್ಲ ಅಂತ ಹೇಳಿದ್ರಿ? ಈಗ ನೀವು ಸರಿ ಇಲ್ಲ, ಸರಿ ಇಲ್ಲ ಅಂತ ಹೇಳಿದವ್ರು ನೀವು ಸರಿ ಇಲ್ಲ ಅಂತ ಹೇಳ್ತಾರೆ ಜನ. ಸೊ ಇದು ಅಷ್ಟೇ. ಏನು, ಯಾರು ಭ್ರಮೆನಲ್ಲಿ ಇರ್ತಾರಲ್ಲ ಆ ಭ್ರಮೆ ಒಳಗೆ ಇರೋಕೆ ಬಿಟ್ಬಿಡಿ. ನೀವು ವಾಸ್ತವತೆ ಅರ್ಥ ಮಾಡಿಸಿದ್ರೆ ನಿಮ್ಮನ್ನು ಏನು, ನೀವು ಸರಿ ಇಲ್ಲ ಅಂತ ನಿಮ್ಮನ್ನು ತಪ್ಪು ದಾರಿಗೆ ಅರ್ಥ ಮಾಡಿಕೊಂಡು ನಿಮ್ಮ ಸಂಬಂಧನ ದೂರ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವ್ರ ಬಗ್ಗೆ ಒಳ್ಳೇದನ್ನ ಯೋಚನೆ ಮಾಡೋದಕ್ಕೆ. ನೀವೆಲ್ಲ ಒಂದು ಕಡೆಗೆ ಅವ್ರ ಬಗ್ಗೆ ಒಳ್ಳೇದೇ ಯೋಚನೆ ಮಾಡ್ತಿರ್ತೀರಿ, ಅವರಿಗೆ ಗೊತ್ತಿಲ್ಲದಿರೋದಕ್ಕಿಂತ ಜಾಸ್ತಿ ನೀವು ಯೋಚನೆ ಮಾಡಿ ಏನಾಗ್ಬೋದು ಏನಾಗಬಾರ್ದು, ಒಳ್ಳೆಯದ ಕೆಟ್ಟದ್ದು ಎಲ್ಲ ಯೋಚನೆ ಮಾಡ್ತಿರ್ತೀರಿ. Because ಅವ್ರಿಗೆ ಯಾವತ್ತೂ ಒಳ್ಳೇದಾಗಲಿ ಅಂತೇಳಿ. ಕರೆಕ್ಟ್. ಒಂದು ಸಂಬಂಧದ ಮಧ್ಯೆ ಯಾರೂ ಕೂಡ ಶತ್ರು ಆಗೋಕ್ಕೆ ಸಾಧ್ಯನೇ ಇಲ್ಲ. ನಿಮಗೆಲ್ಲೋ ಒಳ್ಳೇದು ಹೇಳ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅದಕ್ಕೊಂದು ಅರ್ಥ ಇರುತ್ತೆ. ಯಾರು ನಿಮ್ಮ ಒಳ್ಳೇದು ಹೇಳೋದ್ರ ಬಗ್ಗೆ, ನಿಮ್ಮ ಬಗ್ಗೆ ಒಳ್ಳೇದನ್ನು ಯೋಚನೆ ಮಾಡೋ ಯಾರು ಮಾಡ್ತಿರ್ತಾರೆ, ಏನೋ ಕೆಲಸ ಮಾಡ್ಬೇಕಾದ್ರೆ ಇದು ಮಾಡಬೇಡ ಅದು ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಅವ್ರ ಕೆಟ್ಟ ಉದ್ದೇಶ ಏನೂ ಇರಲ್ಲ, ಒಳ್ಳೇದೇ ಇರುತ್ತೆ. ಬಟ್ ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ನಿಮ್ಮದು ಸರಿ ಇರಬೇಕಷ್ಟೆ, ಆವಾಗ ಅವ್ರು ಒಳ್ಳೆಯವ್ರು ಕಾಣ್ತಾರೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದರೆ, ಅವ್ರ ಬಗ್ಗೆ ಕಾಳಜಿ ವಹಿಸಿದ್ದಕ್ಕೆ ನಾವು ಕಾಳಜಿ ತೋರಿಸ್ತೀವಲ್ಲ ಒಂದು ಕಡೆ ಎಲ್ಲ ವಿಚಾರ, ಫಿನಾನ್ಸಿಯಲಿಂದ ಹಿಡ್ಕೊಂಡು, ಆರೋಗ್ಯದಿಂದ ಹಿಡ್ಕೊಂಡು, ಅವರ ಮೂಡ್ ಚೇಂಜ್ ಆಗೋದ್ರಿಂದ ಹಿಡ್ಕೊಂಡು, ಅವ್ರ ಬಟ್ಟೆಯಿಂದ ಹಿಡ್ಕೊಂಡು, ಅವ್ರ ಊಟದಿಂದ ಹಿಡ್ಕೊಂಡು, ಹಿಂಗಿರಬೇಕು ಹಿಂಗೆ ಮಾಡಬೇಕು ಎಲ್ಲನೂ ನಾವು ಮನಸಾರೆ ಮಾಡ್ತೀವಿ. ಆ್ಯಂಡ್ ಎಲ್ಲದಕ್ಕಿಂತಾಗಿ ಪ್ರೀತಿ ನಿಜವಾಗ್ಲೂ ತೋರಿಸಿದ್ದಕ್ಕೆ ಅವ್ರಿಗೆ ಅದು ಕಷ್ಟ ಆಗಿರೋದು, ಅಲ್ಲಿ ಅವ್ರ ಕಣ್ಣಿಗೆ ವಿಲನ್ ಆಗಿರೋದು. ಯಾವುದು ಸತ್ಯ ಇದೆ, ಯಾವುದು ಸುಳ್ಳಿದೆ, ಯಾವುದು ಕೆಟ್ಟದಿದೆ, ಯಾವುದು ಒಳ್ಳೇದಿದೆ ಅದನ್ನು ಅರ್ಥ ಮಾಡಿಸಿ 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 ಅವ್ರ ಪಾಲಿಗೆ ನಾವು ವಿಲನ್ನೇ ಆಗ್ಬಿಡ್ತೀವಿ. ಸೊ ಇಲ್ಲಿ ನಮ್ಮನ್ನು ದೂರ ಮಾಡೋಕ್ಕೇನು ಕಾರಣ ಅಂತ ಗೊತ್ತಾಯ್ತಲ್ಲ ನಮ್ಮ ಜೊತೆಗಿರೋರು. ಸೊ ನಾವು ಇನ್ಮೇಲೆ ನಾಟಕ ಮಾಡೋಕ್ಕೆ ಶುರು ಮಾಡಬೇಕು. ಇಲ್ಲ ಬದುಕಿಲ್ಲ ಹಾಗಂತೇಳಿ ಇವ್ರನ್ನ ಬಿಟ್ಬಿಟ್ಟು ಹೋಗಬೇಕು ಅಂತಲ್ಲ, because already ಸಂಬಂಧ ಆಗಿರತ್ತೆ. ಅವ್ರ ಥರ ನಾವು ನಾಟಕ ಮಾಡಬೇಕು. ಕೆಟ್ಟದಿದ್ರು ಚೆನ್ನಾಗಿದೆಯಪ್ಪ ಅಂತ ಅನ್ಕೊಂಬೋದು, ಇಲ್ಲ ನಮಗೆ ಬದುಕಿಲ್ಲ, ಇಲ್ಲ ಸಹಿಸ್ಕೋಬೇಕು, ಎರಡರಲ್ಲಿ ಒಂದು. ಈಗ ಅವರು ನಮ್ಮ ಮೇಲೆ ಬೇಜಾರು ಮಾಡ್ಕೊಂಡು ವಿಲನ್ ಥರ ನಮ್ಮನ್ನು ನೋಡಿದಾಗ ನಾವು ಸಹಿಸ್ಕೋಬೇಕು. ಸಹಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ನಾವು ಅವ್ರ ಥರ ನಟನೆ ಮಾಡೋಕ್ಕೆ ಶುರು ಮಾಡಬೇಕು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಆ ಸಿಚುವೇಶನ್ಗೆ ಏನು ಮಾಡೋಕ್ಕೆ ಸಾಧ್ಯ ಇದೆ? ಈಗ ನಿಮ್ಮೊಂದು ಫ್ಯಾಮಿಲಿ ಇದೆ ಅಥವಾ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಈ ಥರ ಪ್ರಾಬ್ಲಮ್ ಬಂದಾಗ ನೀವು ಒಳ್ಳೇದು ಹೇಳಕ್ಕೆ ಹೋದರೆ ಅವ್ರಿಗೆ ಕೆಟ್ಟ, ಈಗ ಮನೇಲಿ ಗಂಡ ಕುಡಿತಿದ್ದಾರೆ ಅಂತ ಹೇಳಿದ್ರೆ ಕುಡಿಬೇಡಪ್ಪ, ನಾವು ಇದೀವಿ ನಿಮ್ಮ ನಂಬ್ಕೊಂಡು, ನಿನ್ನ ಆರೋಗ್ಯ ಹಾಳಾಗತ್ತಂದರೆ ಅವರು ಅದನ್ನು ಸಿಟ್ಟು ಮಾಡ್ಕೊಳ್ತಾರಂದಾಗ ಏನು ಮಾಡೋಕ್ಕಾಗತ್ತೆ? ಇಲ್ಲಪ್ಪ ಒಳ್ಳೇದಿದೆ ಕುಡಿ ಅನ್ಬೇಕು. ಈಗ ಅದನ್ನು ಹೇಳಕ್ಕೆ ಹೋದರೆ ನಾವು ಸರಿ ಇಲ್ಲ ಅಂತ ಹೆಣ್ಮಕ್ಳಿಗೆ ಹೊಡ್ಯಕ್ಕೆ ಬರ್ತಾರೆ, ಬೈಯಕ್ಕೆ ಬರ್ತಾರೆ. ಕರೆಕ್ಟ್. ಕೆಲವು ಹೆಣ್ಮಕ್ಳು ಅಷ್ಟೇ, ಈಗ ಅದೆಲ್ಲ ಒಂದು ಕಡೆಗೆ ತಪ್ಪು ಕೆಲಸ ಮಾಡ್ಬೇಕಾದ್ರೆ ಗಂಡ ಹೇಳಕ್ಕೆ ಬಂದಾಗ ಗಂಡ ಸರಿ ಇಲ್ಲ, ಸೊ ಈ ಥರದ್ದೆಲ್ಲ. ಸೊ ಅದಕ್ಕೆ ನಾಟಕ ಮಾಡ್ತಾ ನಾವು ಬದುಕ್ತಾ ಹೋಗಬೇಕು ಅಷ್ಟೇ. ಅತಿಯಾಗಿ ಯೋಚನೆ ಮಾಡೋದ್ರಲ್ಲಂತೂ ಅರ್ಥನೇ ಇಲ್ಲ. ಓಕೆ, ಏನು ಅನ್ನಿಸ್ತು ನಿಮಗೆ ವಿಡಿಯೋ? ಸೊ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಆ್ಯಂಡ್ ಈ ವಿಡಿಯೋನ ದಯವಿಟ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ದಯವಿಟ್ಟು ಇನ್ನಷ್ಟು ಜನಗಳಿಗೆ ಶೇರ್ ಮಾಡಿ. ಯಾವ್ಯಾವುದೋ ವಿಡಿಯೋಗಳನ್ನು ಶೇರ್ ಮಾಡ್ತೀರಾ, ಸೊ ಒಳ್ಳೆ ವಿಡಿಯೋ ಸಿಕ್ಕಾಗ ಶೇರ್ ಮಾಡಲ್ಲ, ಅದು ಬೇಜಾರಾಗುತ್ತೆ. ತುಂಬ ಜನಗಳಿಗೆ ರೀಚ್ ಆಗಬೇಕು, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ನಮಸ್ತೆ.